ಇವತ್ತೊಂದು ಮೆಹಂದಿ ಆರ್ಡರ್ ಇತ್ತು ರೀ. ಸೊ ಮೆಹಂದಿ ಎಲ್ಲ ಹಾಕಿ ಸ್ವಲ್ಪ ಶಾಪಿಂಗ್ ಬೇರೆ ಹೋಗೋದಿತ್ತು. ಹಾಗಾಗಿ ಬಡ ಬಡ ಇದೊಂದು ಮೆಹಂದಿ ಹಾಕಿ ಬೆಳಗ್ಗೆ ಲಾಗ್ ಅದಕ್ಕೆ ಮಾಡೋಕ್ಕಾಗಿಲ್ಲ ಇವತ್ತು.
ಅಣ್ಣ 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 ಮರಿ ಅಣ್ಣ ಮರಿ ಇದು ಅಣ್ಣ ಗುಂಡಾಗಿದು ಪಾ ಕೊಡ್ತಾ
ಗುಂಡಮಣಿ.
ಇವರು prayagraj ಟ್ರಿಪ್ಪಿಗೆ ಹೊಂಟಾರ್ರಿ. ಹಿಂಗಾಗಿ ಅಲ್ಲೆಲ್ಲ ಭಾಳ ಥಂಡಿ ಇರ್ತದಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿ ಬೆಚ್ಚಗಿರೋ ಜರ್ಕಿ ಜಾಕೆಟ್ ಅದು ಬೇಕಾಗಿದ್ದು ಅಂತ ಅದಕ್ಕೆ ತರ್ಲಾಕ ಹೊಂಟೀವಿ.
ಬೆಂಗಳೂರು decathlon ಇದು. ಸೊ ಸ್ವಲ್ಪ ಶಾಪಿಂಗ್ ಇತ್ತು ಅಂತೇಳಿ ಬಂದೀವಿ ಇವತ್ತು. ಏನು ಎದಕ್ಕೆ ಬಾಪು ಇಲ್ಲಿ?
ತೊಗೊಂಬ ತೊಗೊಂಬ, ಎಲ್ಲ ನಮ್ಮ ಬ್ಯಾಗ ತೊಗೊಂಬ ತೊಗೊಂಬ, ಅಲ್ಲೇ ಅಲ್ಲೇ ಬಿಟ್ಟು ಬಂದೆ ಅಕ್ಷತ್ ನೀ ನೋಡಿ ತೊಗೊಂಡ್ ತೊಗೊಂಬರತ್ತೆ
ಹೌದಾ? ಸಾರಿ.
ತೊಗೊಂಡು ಹಿಡಿತೇನೋ
ಹೋಗ್ ಬಾ ಮತ್ತೆ. ಹೆಂಗದ್ರಿ? ಚಲೋ ಅದ ಜಾಕೆಟ್? ಫಿಟ್ಟಿಂಗ್ ಹೆಂಗದ?
ನೋಡಿ.
ಮಸ್ತ್ ಕೂತದ ಇರ್ಲಕ್ಕಲ್ಲ.
ಓಕೆ ಬಾ.
ನಾವೆಲ್ಲ ತೊಗೊಂಡು ಶಾಪಿಂಗ್ ಮುಗಿಸಿ ಬರ್ಬೇಕಾದ್ರೆ ಲೇಟಾಗಿ ಆಗ್ಬಿಡ್ತ್ರಿ, ಫುಲ್ ನೈಟ್ ಕತ್ಲೆ ಆಗ್ಬಿಡ್ತು. ಈಗ ಹೊಂಟಿವಿ ಮನಿಗೆ. ಏನೇನು ತೊಗೊಂಡ್ರಿ prayagraj trip?
T shirt, ಇದು ಸ್ವೆಟರ್, ಸಾಕ್ಸ್,
ಹಾಂ ಹಾಂ
ಇನ್ನೊಂದು ಸ್ವಲ್ಪ ಏನು ಬೇಕು ಮತ್ತೆ ಬ್ಯಾಗೆ ನೋಡು, ಎಲ್ಲ ಒಂದೇ ಕಡೆ ಬ್ಯಾಗ್.
ಓಕೆ.
ಓಕೆ, ಸ್ಯಾಂಡಲ್ ಎಲ್ಲಿ ತೊಗೊಳತ್ತೆ
ಏನಾಯ್ತು ರೀ? ಸ್ಯಾಂಡಲ್ ಮತ್ತು ನೀವು ನೋಡ್ಬೇಕಿತ್ತು ಇಲ್ಲೇ, ಮರತ್ರೇನು?
ನೋಡಂಬ ಸರಿ ಇಲ್ಲ.
ಸರಿ ಇಲ್ಲ.
ಪುಮ ಪುಮಾ ಹ್ಞೂ
ಪುಮಾದಾಗ. ಹ್ಞೂ
ಅಲ್ಲೇ ತಿಂಡೋಗು ತಿಂಡೋಗಮ್ಮ.
ಏನು ತಿಂತಿ ಎಪ್ಪತ್ತನು? ಏನು ಬೇಕು ತಿನ್ಲಾಕ?
ಹೊಸಾಗ್ಯದ ಅಲ್ಲೇ ತಿಂಡೋಗಮ್ಮ.
ಹಾಂ,
ಆಯ್ತು ಆಯ್ತು, ತಿನ್ನು. ತನುಗ ಹಸು ಆಗ್ಯದತ್ರಿ, ಏನು ತಿಂತಾನ ಗೊತ್ತಿಲ್ಲ, ತಿನ್ನು ಅನ್ಲಕತ್ತಾನ.
ಎಲ್ಲಾರು ಆಗ್ಯಮ್ಮ.
ಓಕೆ.
ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. Thank you for watching guys, thank you.